ನೋಡಿ ಗೈಸ್, ಕಾಳಿನ ಪಲ್ಯ, ಕೋಸಿನ ಪಲ್ಯ, ಚಟ್ನಿ. ತಡಿಯಮ್ಮ ತಡಿಯಮ್ಮ ತಡಿಯಮ್ಮ.
ಹೆಂಗೈತ್ರಿ?
ಏ ಸೂಪರ್ ಅಮ್ಮ, ಮಸ್ತ್ ಮಸ್ತ್ ಹಾಗಲ್ಕಾಯಿ ರೈಸ್, ಹಾಗಲ್ಕಾಯಿ ರೈಸ್ ಇಲ್ಲ ನೋಡಿ, ತುಂಬಾ ತುಂಬಾ ಚೆನ್ನಾಗಿದೆ.
ಅಂದ್ರೆ ತರಕಾರಿ ವೇಸ್ಟ್ ಮಾಡಬಾರ್ದು ಅಂತನಾ, ಇದ್ದನ್ನ ಟೇಸ್ಟ್ ಮಾಡ್ಬೇಕು ಅಂತನಾ?
ಹ್ಮ್
ಹಾ, ಓಕೆ, ಸೂಪರ್.
ನೈಸ್ನಾ?
ನೈಸ್. ಏನಿದು ಹಾಗಲಕಾಯಿ ರೈಸ್?
ಇರ್ಲಿ ಇರ್ಲಿ, it's okay. ಮಾಡಿ ಮಾಡಿ ಮಾಡಿ. ಹಾ, ಎಗ್ ರೈಸು.
ಯಾಕೆ ನಿನಗೆ ಲಾಕ್ ಮಾಡಂತ ಯಾರು ಹೇಳಿದ್ರು? ಏನ್ ಮಾಡ್ತಿದ್ಯಾ? ಹಾ, ಕೆಲಸ ಮಾಡ್ತೀಯಾ? ಏನ್ ಕೆಲಸ ಇದು?
ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ? ಫ್ರೆಂಡ್ಸ್, ಈ ವಿಡಿಯೋ ನನಗೆ ಹುಷಾರಿಲ್ಲದೆ ಇರುವಾಗ ಮಾಡಿರೋದು. ನಾನು ಹಬ್ಬ ಮಾಡಿದಾಗ ಹಿಂದಿನ ದಿನ ರೊಟ್ಟಿ ಹಬ್ಬ ಮಾಡ್ತೀವಲ್ವ, ಅವತ್ತಿನ ದಿನದ ವಿಡಿಯೋನ ನೀವು ಇವಾಗ ನೋಡ್ತಾ ಇರೋದು. ಫ್ರೆಂಡ್ಸ್, ನನಗೆ ಹುಷಾರಿಲ್ಲದೆ ಇರುವಾಗ ನಮ್ಮ ಚಿನ್ನಿ ಈ ಥರ ಎಲ್ಲ ವೆರೈಟಿ ವೆರೈಟಿ ಡಿಶಸ್ನ ನಮ್ಮ ಮೇಲೆ ಪ್ರಯೋಗ ಮಾಡ್ತಾ ಇದ್ಲು. ಅದರಲ್ಲಿ ಈ ಹಾಗಲಕಾಯಿ ರೈಸ್ ಕೂಡ ಒಂದು.
ಹೌದಾ?
ಪ್ರಾಮಿಸ್, ನಿಜ ಪ್ರಾಮಿಸ್ ಹೇಳು.
ಈಗ ತುಪ್ಪ ಹಾಕ್ತೀಯಾ?
ಹಾ ಪಾಪ.
ಏ ಪಾಪ, ಅಷ್ಟು ಮಾಡ್ರದೇ ಹೆಚ್ಚರನ್ರಿ.
ನಾನೇನಂದೆ?
ಹ್ಞೂ, ಮತ್ತೆ ಅದೇ ಸೂಪರ್ ಅಲ್ಲನ್ರಿ ಮತ್ತೆ.
ಅದಕ್ಕೆ ಸೂಪರ್ ಅಂತ ಹೇಳಿದ್ ನಾನು.
ಓಪನ್ ಮಾಡು,
ಏ ಚೆನ್ನಾಗಿಲ್ಲಮ್ಮ.
ಓಪನ್ ಮಾಡಿ ನೋಡೋಣ. ಅದನ್ನ ತೆಗಿಬೇಕು ಮಾವಿಜಲ್ಲು. ಅಂದ್ರೆ ತರಕಾರಿ ವೇಸ್ಟ್ ಮಾಡಬಾರ್ದು ಅಂತನಾ, ಇದ್ದದ್ನ ಟೇಸ್ಟ್ ಮಾಡ್ಬೇಕು ಅಂತನಾ?
ಹ್ಮ್ ಐದತ್ತು ನಿಮಿಷದೊಳಗೆ ಮಾಡಿ ನಾವು.
ಹ್ಮ್ ಹ್ಮ್ ಸೂಪರ್. ಹಾ, ಓಕೆ, ಸೂಪರ್.
ನೈಸ್ನಾ?
ನೈಸ್. ಅಷ್ಟು ಮಾಡಿ ಅಲ್ಲಮ್ಮ, ಅದೇ ಹೇಳು, ಸೂಪರ್ ಆಗಿದೆ, ಖುಷಿ ಆಯ್ತು. ಅರೆ
ಟೇಸ್ಟ್ ನೋಡಿ ಹೇಳಾಯ್ತಾ? ಫಸ್ಟ್ ಟೇಸ್ಟ್ ನೋಡಿ ನೋಡಿ, ಬಿಸಿ ಯಾರಾದ್ರೂ ತಿನ್ನಂಗ ಅನ್ಸೋದು ಆಮೇಲೆ. ಏನಿದು? ರೆಡಿ ಟು ಟೇಸ್ಟ್ ಹಾಗಲಕಾಯಿ ಬಿರಿಯಾನಿ.
ಓ, ಈಗ ನಾನ್ ವೆಜ್ ಬೇರೆ ತಿನ್ನಂಗಿಲ್ಲ ಶ್ರಾವಣ, ಈ ತರ ಬಿರಿಯಾನಿ ಮಾಡ್ಕೊಂಡು ಹೊಡಿಯೋದು ಹಂಗಾರದ.
The next day.
Mummy, ಆದ ರೊಟ್ಟಿ ಇನ್ನು ಎರಡದವ ಹಿಂಗೆ ಇಷ್ಟುದ್ಯಾ? ಹ್ಮ್ ತಡಿ, ಅಲ್ಲಿ ಬೇಸಾಕತ್ತಾರ ನೋಡ್ಕೊಂಬರ್ತೇನೆ.
ಫ್ರೆಂಡ್ಸ್, ನಂಗೆ ಹುಷಾರಿಲ್ಲದೆ ಇರುವಾಗ ಹಬ್ಬ ಮಾಡಬೇಕು ಅಲ್ವಾ, ಪಂಚಮಿ ಹಬ್ಬ. ನನ್ಗೆ ಹುಷಾರಿಲ್ಲದೆ ಇರೋದ್ರಿಂದ ಅಕ್ಕ ಮತ್ತು ತನು, ಮುದ್ದು ಎಲ್ಲರೂ ಬಂದಿದ್ರು. ಅವತ್ತಿನ ದಿನ ರೊಟ್ಟಿ ಹಬ್ಬ ಮಾಡ್ತೀವಲ್ವಾ, ಆ ವಿಡಿಯೋ ನೀವು ಇವಾಗ ನೋಡ್ತಾ ಇರೋದು. ಫ್ರೆಂಡ್ಸ್ ನೋಡಿ, ನಮ್ಮ ಮುದ್ದು ಎಷ್ಟು ಮಾತಾಡ್ತಿದ್ದಾನೆ, ಊರಿಂದ ಬಂದಿದ್ದಾನೆ. ಇವನು ಬಂದಿರೋದ್ರಿಂದ ನನಗೆ ಹುಷಾರಿಲ್ಲ ಅನ್ನೋದೇ ಮರ್ತೋಗ್ತಿತ್ತು ನನಗೆ. ಅಷ್ಟು ಖುಷಿಯಾಗಿರ್ತಿದ್ದೆ, ನನ್ನ ನೋವೇ ಮರ್ತೋಗಿರೋದು ನನಗೆ. ಒಂದು ಸ್ವೀಟ್ ಮೆಮೊರಿ ಆಗಿರುತ್ತೆ. ಎಷ್ಟು ಚೆನ್ನಾಗಿ ಎಲ್ಲರೂ ಸೇರಿದ್ವಿ, ಹಬ್ಬ ಎಲ್ಲ ಮಾಡಿದ್ವಲ್ವಾ, ಹಾಗಾಗಿ ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರೋದು. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಮುದ್ದುನ ಕಂಟಿನ್ಯೂ ಮಾಡ್ತಾನೆ, ಹೇಗಿದೆ ಅಂತ ಕಮೆಂಟ್ ಮಾಡಿ.
ಹ್ಮ್ ತಡಿ, ನೋಡ್ಕೊಂಬರ್ತಾನ ಅವ್ರು ಏನ್ ಮಾಡಕ ಸರ್ ಮಾಡಕತ್ತೀರವ?
ರೊಟ್ಟಿ ಬರ್ತಲ್ಲ
ಅಮ್ಮ ಮಗಳು ನಾನು ಉತ್ತೀನಿ ಅಂದ್ರೆ ಕೊಡ್ಲಿಲ್ಲ. ಕಾಲ್ ಸರಿ ಹೋತಾ?
ಇವೆಲ್ಲ
ಕಾಲ್ ಸರಿ ಹೋತಾ?
ಬೆಟರ್ ಫೀಲ್, ಪರವಾಗಿಲ್ಲ, ಸ್ವಲ್ಪ ಅಡ್ಡಾಡ್ತೀನಿ.
ಎಷ್ಟು ಕಾಲಾಗ ಹಾಕೊಂಡಿರಲ್ಲಮ್ಮ.
ಇಲ್ಲ, ಅದು ನೀರು ಹೊಡೆದಂಗ ಅಕ್ಕವೆ ಅಂದ್ರೆ ಸೈಡಿಗೆ ಹಾಕ್ತೀನಿ, ಭಾಳ ಮಾಡೋದಲ್ಲ.
ಹ್ಮ್.
ಮುದ್ದು
ಕಡಲೆಕಾಳು ಪಲ್ಯ, ಚಟ್ನಿ ಪುಡಿ ಮತ್ತೆ ಕೋಸ್ ಪಲ್ಯ.
ಕೋಸ್ ಪಲ್ಯ. ಹ್ಞೂ ತನಕ ಆಯ್ತಾ ಕೋಸ್ ಪಲ್ಯ?
ಮಸ್ತ್ ನೋಡವ.
ತೋರ್ಸ್ ನೋಡೋಣ ಹೆಂಗೆ ಮಾಡಿ. ನಮಗಂತೂ ಕೋಸ್ ನೋಡಿ ನೋಡಿ ಸಾಕಾಯ್ತು ನೋಡೋದು.
ತಿಂದು ನೋಡ್ರಿ, ಒನ್ ಮೋರ್ ಒನ್ ಮೋರ್ ಅನ್ಬೇಕು ಹಂಗಾಯ್ತು.
ನೋಡಂಗ
ಒಂದ್ಸತಿ ತಿಂದು ನೋಡ್ರಿ, ಒನ್ ಮೋರ್ ಒನ್ ಮೋರ್ ಅಂತೀರ.
ಮುದ್ದು ಯಾಕಪ್ಪ ಅಳದು?
ನೋಡಿ, ನಾನು ನನ್ನ ವಿಡಿಯೋ.
ಹಾ
ಅವನಿಗೀಗ ಕಾರ್, ಕಿಡ್ಸ್ ಕಾರ್ ವಿಡಿಯೋಸ್ ಬೇಕಂತೆ.
ಹೌದಾ? ಜಾಸ್ತಿ ನೋಡಬಾರ್ದು.
ನೋಡ್ರಿ ನೋಡ್ರಿ, ಪೂರಿ ಪೂರಿ. ಏನಪ್ಪಾಜಿ ನಿನಗೆ ಏನ್ ಬೇಕಲ್ಲೋ? ಏನ್ ಬೇಕಂತಮ್ಮ?
ಅವನಿಗೀಗ ಎತ್ಕೋಬೇಕು ಬಾ.
ನೀನು ಎದ್ದು ಹೊರಗೆ ಹೋಗಿ. ನಾನು ಮುದ್ದು ಯಾಕಂಗ್ ಮಾಡ್ತೀಯಪ್ಪಾಜಿ? ಫ್ರೆಂಡ್ಸ್ ನೋಡಿ, ರೊಟ್ಟಿ.
A few moments later.
ಚಿನ್ನಿ ಚಿನ್ನಿ
ಕಾಣಿಸಲ್ಲ ಬಿಡಮ್ಮ, ಏನು ಕಾಣಿಸ.
ಸೇಮ್ ಸೇಮ್ ಅಂತಾರೆ ನಿಮಗೆ.
ತನಕ ಹಾಯ್ Hi guys.
ಹಾಯ್. ನಾವು ಈಗ ಫ್ರೈಡ್ ರೈಸು, ಗೋಬಿ ಎಲ್ಲ ತಿಂದ್ ಬಂದು ಮತ್ತೆ ತಿಂದು ತಿನ್ನಕತ್ತಾವ ನೋಡಿ.
ಹೊಡೀರಿ ಹೊಡೀರಿ, ಚೆನ್ನಾಗಿ ಹೊಡೀರಿ. ಅಮ್ಮ ಪಪ್ಪಗೆ
ಪಪ್ಪ ಊಟ ಕಳ್ಸಿದ್ದಲ್ಲ ಮೀ, ನನಗೆ ಹಶು ಐತೆ ಅಂದ್ರೆ ಅಲ್ಲಿಗೆ ಕಳ್ಸಿದೆ ಯಾವಾಗ್ಲೇ. ನಿಮ್ ತಾತಗೆ ಪಪ್ಪಗೆ ಜೊತೆಗೆ ಕಳ್ಸಿದೆ.
ಹ್ಮ್ ಮಮ್ಮಿ ನಿಮ್ದು ಊಟ?
ಬರ್ರಿ, ಊಟ
ಹ್ಞೂ ಆಗ್ಲಮ್ಮ, ಮಾಡ್ರಿ ಮಾಡ್ರಿ.
ಬಾ ಬಾ ನೀನುವೇ.
ನನಗೆ ಗೋಬಿ ರೈಸ್ ತಿಂದು ಬಂದಿದ್ದೆ.
ಹಾ ಬಾ, ಸ್ವಲ್ಪ ಹಂಗ್ ಮಾಡಬಾರ್ದು.
ಇರಲಿ ಇರಲಿ, it's okay. ಮಾಡಿ ಮಾಡಿ ಮಾಡಿ.
ಏ ಬಾರಮ್ಮ.
ಹಾಂ, ಎಗ್ ರೈಸು.
ಯಾಕೆ ಮತ್ತೆ ನಿಮಗೆ ಶ್ರಾವಣ ಇಲ್ಲ?
ಸಣ್ಣ ಮಕ್ಕಳಿಗೆ ಇಲ್ಲ.
ऐसा नहीं हो सकता, कह दो कि ये झूठ है।
ಸಣ್ಣ ಮಕ್ಕಳಿಗೆ ಇಲ್ಲ.
The next day.
Office ನೋಡ್ರಿ, ಜಶಿಮ್ ಆಫೀಸ್ ಜಶಿಮ್
ಜಯಶ್ರೀ, ಹಾಯ್ ಫ್ರೆಂಡ್, ಜಯಶ್ರೀ.
ಹಾಂ, ಈಗ ಮಾತಾಡು.
ಆಫೀಸ್ ನೋಡ್ರಿ.
ಹಾ, ಏನ್ರಿ? ಏನ್ ನಾವು ಮುದ್ದು ಸುಮ್ನೆ ಫೋನ್ ಹಿಡ್ಕೊಂಡು ಅಡ್ಡಾಡ್ತಾನೆ ನೋಡ್ರಿ.
ಮುದ್ದೆ ಎಲ್ಲರೂ ಕೆಲಸ ಮಾಡ್ತಾರ. ನಾನು ಫೋನ್ ಕಣ್ಣು ನೋಡ್ತೀನಿ ನೋಡ್ರಿ.
ನೋಡ್ರಿ, ಎಲ್ಲಾರು ಕೆಲಸ ಮಾಡ್ತಾರೆ, ಇವ್ನ್ ಮುದ್ದು. ಬರೀ ಇಂಥದೆಯಾ? ನಿನಗ್ ಲಾಗ್ ಮಾಡು ಅಂತ ಯಾರು ಹೇಳಿದ್ರು? ಕೆಲಸ ಮಾಡ್ಬಾ ಇಲ್ಲಿ. ಇಲ್ಲಿ ನೋಡಿ, ಇಲ್ಲಿ ತರಕಾರಿ ಬಿದ್ದಿರೋದ್ ನೋಡಿ ಇಲ್ಲಿ. ಯಾರು ಕ್ಲೀನ್ ಮಾಡ್ತಾರೆ ಇವೆಲ್ಲ? ಮಾಡ್ಬಾ ಮಾಡ್ಬಾ, ಎಲ್ಲ ಮಾಡ್ಬಾ. ಬಿಡಿಸ್ಬಾ ಮೆಣಸಿನ್ಕಾಯಿ ಎಲ್ಲ. ಏನ್ ಮಾಡ್ತಿದ್ಯಲ್ಲೋ ಕೆಡಿ? ಹಾ,
ನಾನು ಕೆಲಸ ಮಾಡ್ತೀನಿ.
ಕೆಲಸ ಮಾಡ್ತೀಯಾ? ಏನ್ ಕೆಲಸ ಇದು?
ಇಲ್ಲ ಇಲ್ಲ, ಅದಾವು.
ಒಬ್ಬ ಎತ್ತಿಕ್ಕಪ್ಪಾಜಿ, ಎತ್ತಿಕ್ಕಪ್ಪಾಜಿ, ಎಲ್ಲನೂ ಎಲ್ಲಾನು ಎತ್ತಿಕ್ಕಮ್ಮ.
ಬಾಳ ಬಾಳ ಬಳಸದವು ಬಳಸದವು.
ಹ್ಞೂನಮ್ಮ. ಅಬ್ಬಾ, ಎತ್ತೆತ್ತಿ ಮತ್ತು ಅಲ್ಲೇ ಹಾಕ್ತಾನೆ.
ಏನಮ್ಮ?
ಅಂತ ಪಪ್ಪ ಹೇಳುತ್ತೆ. ಸ್ವಲ್ಪ ತೆಗೆದಿಟ್ಟು
ಓಟು ಕೊತ್ತಂಬರಿನೇ ಅದು ಸೊಪ್ಪು.
ಸೊಪ್ಪು, ಪುದೀನ, ಕೊತ್ತಂಬರಿ.
ಮುದ್ದು.
ಒಂದ್ ನಾಲ್ಕು ಕವರ್ಗಳಾದ್ರೆ ಎಲ್ಲ ಇಟ್ಟು ಸಪ್ರೇಟ್ ಸಪ್ರೇಟ್ ಮಾಡಿ ಇಡ್ಬೋದು.
ಹ್ಮ್
ಮೂರು.
ಅನುರಾಗದಿಂದ
ಮುದ್ದು
ಏ ಅಪ್ಪ,
ನೀ ಯಾಕೆ ಹೋಗಿ ಬರಪ್ಪ ಬರಪ್ಪ ಮುಚ್ಕೊಂಡ್.
ಮುದ್ದು, ಏನ್ ಮಾಡಕತ್ತೀಯ?
ನೀನ್ ಇರ್ತದ ಬಟ್ಟೆ ಸೆಳೆವಾಗಿತ್ತು.
ಕೆಲಸ ಮಾಡಕತ್ತೀಯ?
ಅಬ್ಬಾ, ಎಷ್ಟು ಭಯ ಮಾಡ್ತಾನೆ ಈತ. ಇಷ್ಟು ಬೇರೆ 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 ಇಡ್ಬೇಕು ಈಗ.
ಹ್ಮ್
ಅಲ್ಲ ಪಜ್ಜಿ, ಹೆಂಗ್ ಮಾಡ್ಬೇಕು ಗೊತ್ತಾ? ಹಿಂಗೆ ಹಿಂಗ್ ಮಾಡ್ಬೇಕು. ಬೇಡ ಬಿಡಪ್ಪಾಜಿ, ಕೈ ಕಾರಕೋ ಮುದ್ದು ಬಾ, ಕೈ ಕಾರಕ ಬಾಚಿ ಬಿಡ್ಸಂಬಾರಮ್ಮ.
ಹ್ಮ್ ಬಂದೆ ಮುದ್ದು. ಏನ್ ಮಾಡಕತ್ತಿ? ಮೆಣಸಿನ್ಕಾಯಿ ಬಿಡ್ಸಲ್ಲ, ಬಿಡ್ಸೋಗಮ್ಮ. ನಿನಗೇನು ಕೆಲಸ ಮಾಡಕ್ ಬರಲ್ ಬಿಡು ನೀನ್ ದಡ್ಡ ಹಂಗಾರೆ.
ಅಲ್ಲಪ್ಪಾಜಿ, ಬಿಚ್ಚುತ್ತದೆಲ್ಲ ಗಂಟು ಇದು ನೋಡು. ಜೈ ಶ್ರೀ ಜೈ ಶ್ರೀ ಮಲ್ಲಪ್ಪಾಜಿ, ಜೈ ಶ್ರೀರಾಮ್. ಹೌದು, ಏನ್ ಮಾಡ್ತದ ಈಗ? ನಿಮ್ಮವ್ವ ಅವು ತಗೊಂಡೋಗ್ತೀಯಾ? ಎಲ್ಲ ನಿಮ್ಮವ್ವೇನಾ? ಏನ್ ಕಂಡ್ರೆ ನಮ್ಮವ್ ತಗೊಂಡೋಗ್ತೀನಿ, ತಗೊಂಡೋಗ್ಲಾ? ಎಲ್ಲ ನಮ್ಮೂರಿಗೆ ಒಯ್ಲ? ಹಾ, ಬಂದ್ಬಿಡಪ್ಪ ನೀನು. ಎಲ್ಲ ಕೊಟ್ಟು ಬಿಡ್ತೀನಿ ನಿಮಗೆ. ನಿಮ್ಮವು ಯಾರು ತಂದಿರಪ್ಪ ನಿಮ್ಮವು?
ನಮ್ಮಮ್ಮೆ.
ನಿಮ್ಮ ಮಮ್ಮಿ ಯಾವಾಗ ಹೋಗಿದ್ ನಿಮ್ಮ ಮಮ್ಮಿ ಮಾರ್ಕೆಟಿಗೆ?
ನಮ್ಮಣ್ಣ ನಾನೇ ಹೋಗಿದೆ.
ನೀನು ಹೋಗಿ ತಗೊಂಡ್ಯಾ?
ಮತ್ ನಮ್ಮ ಮಮ್ಮಿ ಅಂತೀಯ, ನಾನೇ ಹೋಗಿದ್ದೆ ಅಂತೀಯ, ಏನ್ ನಿಂದ? ಹೌದು. ಹಾ ಹಾ
ಹೆಂಗ ಅಡ್ಜಸ್ಟ್ ಆಗತ್ತೆ ಹಂಗ ಮಾಡ್ಕೊಂಡು. ಕೇಳಿ ಅನ್ಬೇಕಾಗಿತ್ತು ನಿನಗೆ, ಮುದ್ದು ಅನ್ಬಾರ್ದು ನಿನಗೆ. ಹೌದಿಲ್ಲ? ಮನೆ ನಿಮ್ ಮನೆ ಎಲ್ಲೈತಿ? ಎಲ್ಲೈತಿ ನಿಮ್ ಮನೆ?
ಎಲ್ಲ ಮನೆಗೆ ಹೋಗು ನಡಿ.
ಎಲ್ಲೈತಿ ನಿಮ್ ಮನೆ?
ಹೋಬಾ ಹೊರಗೋಬಾ, ನಮ್ಮನಿದು ಹೋಬಾ.
ಒಂದು ಬ್ಯಾಗ್ ಹಾಕಿ ಕೊಟ್ಬಿಟ್ರೆ ಮಾಡ್ಬಿಟ್ಟ.
ಕಾಂಪ್ರಮೈಸ್ ಆಕಂತಾರೆ ಈಗ ನೋಡು.
ಏನು ಬೇಕಾಗಿಲ್ಲ.
ಮುದ್ದು, ಹೋಬಾ ಹೊರಗೋಬಾ, ಎಲ್ಲೈತಿ ಮನಿ? ಆ ಓ ಅಣ್ಣ, ಏನ್ರಿ ನೀವು ಸೊಪ್ಪು ಮಾರ್ಕೆಂತ ಹಂಗ ಒಳಕ ಬಂದಿರಲ್ಲ?
ಮಕ್ಕಳು.
ಅಷ್ಟೇ. ಏ ಹುಡ್ಗ,
ಏ ಹುಡುಗ.
ಹೋಬಾ ಹೊರಕ ಬಾ. ಸೊಪ್ಪು ಮಾರ್ಕೆಂತ ಹಂಗ ಒಳಗ್ ಬಂದ್ಬಿಟ್ಟಿ ಅಲ್ಲಿ ಸುಮ್ನೆ.
ಈಗ ಅಮ್ಮ ಅಂದ್ರೆ ಈಗ ಬರಕರ ಅವನ್ ಕರ್ಕೊಂಬರಕ್
ಮಾರ್ಕೆಂತ ಬಾ, ಸೊಪ್ಪು ತಗೊಂಡು ಮಾರ್ಕೆಂತ ಬರೋವು.
ತಕ್ಕಂದಿಲ್ಲ.
ಸೊಪ್ಪು. ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಫೋಟೋ ಮಾಡಿ.
ಹೆಂಗ್ ಮಾಡ್ಬೇಕು? Wow sir.